ಈಗ ಶಾಪಿಗೆ ಬಂದೆ ನೋಡ್ರಿ ನಾನು ಜಸ್ಟು. ನಮ್ಮ ಶಾಪಲ್ಲಿ ಏನೇನು ಅದಾವ ಅಂತ ತೋರ್ಸಾಕತ್ತೀನಿ ನಿಮ್ಗೆ. ಈಗ ಸ್ಟಾಕ್ ಕೂಡ ಬಂದೈತಿ ನೋಡ್ಬೋದು. ಮೊನ್ನೆನ ಬಂದಿತ್ತು, ಇದೆಲ್ಲ ತೆಗೆದಿಟ್ಟಾರ ಅರ್ಧ. ನೋಡ್ಬೋದು, ಸಾರೀಸ್ ಕೂಡ ಅವೈಲೇಬಲ್ ಅದಾವು, ಸೆಟ್ಸು ಅವೈಲೇಬಲ್ ಅದಾವು, ಕುರ್ತೀಸು, ಪ್ಲಾಜೋ ಎಲ್ಲ ಅವೈಲೇಬಲ್ ಅದಾವ ನೋಡ್ರಿ. ನಿಮ್ಗೆ ಏನಾರ ರೀಸೆಲ್ಲರ್ ಇದ್ದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ನ ಹಾಕಿರ್ತೇನೆ ಸ್ಕ್ರೀನ್ ಮೇಲೆ. ನೀವು ರೀಸೆಲ್ಲರು ಕೂಡ ನನ್ನ ಗ್ರೂಪ್ನಾಗ, ಗ್ರೂಪ್ ಏನಿಲ್ಲ, ಸ್ಟೇಟಸಿಗೆ ಹಾಕ್ತೀನಿ. ನೀವು ರೀಸೆಲ್ಲರ್ ಅಂತ ಹೇಳಿ ಮೆಸೇಜ್ ಮಾಡಿದ್ರೆ ಸಾಕು. ಇವೆಲ್ಲ ಈಗ ಅವರು ವರ್ಕರ್ ಬಂದಿಲ್ಲ ಇನ್ನೂ, ಅವರೆಲ್ಲ ತೆಗೆದಿಟ್ಟು ನಾ ವಿಡಿಯೋ ಮಾಡಕ್ಕಂತೇಳಿ ಬಂದೇನಿ, ಇನ್ಸ್ಟಾದಾಗ ಹಾಕಕ್ಕಂತೇಳಿ. ಇವು ಮೊನ್ನೆ ಬಂದ ನೋಡ್ರಿ three piece set, M to double X L available ಅದಾವು. ಮತ್ತು plus size five six X ಎಲ್ವರೆಗೂ available ಅದಾವು. ಇದೇ ಪ್ಯಾಟರ್ನ್ ನಿಮ್ಗೆ ಕಲರ್ ಚೇಂಜ್ ಆಕ್ಕವು ಅಷ್ಟೆ ನೋಡ್ರಿ. ಈಗೆಲ್ಲ ಕೆಲಸ ಮಾಡಬೇಕು, ಕಸ ಹೊಡಿದು ಕಲ್ಲು ಒರೆಸಿ ಅವರು ಎಲ್ಲ ಮಾಡ್ರಾಗ ನಾನು ಒಂದು ಸ್ವಲ್ಪ ಎಲ್ಲ ಮಾಡೋದೈತೆ ಬೇರೆ ಕೆಲಸಗಳನ್ನು. ಆರ್ಡ್ರಸ್ ಬಂದಾವು, ಅವನ್ನೆಲ್ಲ ತೆಗೆದಿಡ್ಕೋಬೇಕು. ಇದು ಬ್ಲೂ ಯೆಲ್ಲೋ ಕಲರ್ ಒಂದು ಸಾರಿ ಬುಕ್ ಮಾಡ್ಯಾರ ನೋಡ್ರಿ. ಇದನ್ನ ಐದು ಸಾರಿ ಮೊನ್ನೆ ತೊಗೊಂಡೋಗ್ಯಾರ, ಮತ್ತೊಂದು ಐದು ಸಾರಿ ಬುಕ್ ಮಾಡ್ಯಾರ ಅವರು. ಇಳಕಲ್ ಸಾರಿ ಮಾಡಿದ್ದೆ ವಿಡಿಯೋನ, ಅದನ್ನ ನೋಡಿ ಅದನ್ನು ಹೇಳ್ಯಾರ, ಇದನ್ನೊಂದು ಹೇಳ್ಯಾರ. ತುಂಬ ಚೆನ್ನಾಗಿದಾವು, ಕ್ವಾಲಿಟಿ ವೈಸು ಸೂಪರ್ ಅದಾವು ನೋಡ್ರಿ. ಎಷ್ಟು ಮಸ್ತ್ ಅದಾವು ಕಲರ್ ಎಲ್ಲ ಕಾಂಬಿನೇಷನ್. ಇದ್ರೊಳಗೆ ಎಷ್ಟು ಸ್ಯಾರಿ ಅದ ನೋಡ್ಬೋದು. ಪಿಂಕ್ ಕಲರ್ ಐತಿ, ಈ ಥರ ಎಲ್ಲ ಕಲರ್ಸ್ ಅವೈಲೇಬಲ್ ಅದಾವು. ಇವು ನೈಟ್ ಡ್ರೆಸ್ ನೋಡ್ರಿ, ಓನ್ಲಿ ತ್ರೀ ಫಿಫ್ಟಿ ರುಪೀಸು ನಮ್ಮ ಶಾಪಲ್ಲಿ. ಮತ್ತು ಇವು ಡಾಲ್ಫಿನ್ ಕಂಪ್ನಿದು ಚೆನ್ನಾಗದಾವು. ಬೇಕು ಅಂದ್ರೆ ನೀವು ಶಾಪಿಗೆ ವಿಸಿಟ್ ಮಾಡಿರಿ, ಬರೋಕ್ಕಾಗಲಿಲ್ಲ ಅಂದ್ರೆ ಕೊರಿಯರ್ ಮಾಡ್ತೀನಿ. ಇವೆಲ್ಲ ನೋಡ್ಬೋದು ಸೆಟ್ ವೈಸು. ಇವು ಸಿಂಗಲ್ ಕುರ್ತಿ ನೋಡ್ರಿ, ಮೊನ್ನೆ ಬಂದವು ಪ್ಲಸ್ ಸೈಜು, ತುಂಬ ಚೆನ್ನಾಗದಾವು. ಇವೆಲ್ಲ ನೋಡ್ರಿ ಪ್ಲಾಜೋ. ಮತ್ತು ಜೀನ್ಸ್ ಪ್ಯಾಂಟ್ ಬೇಕಂದ್ರೂ ಕೂಡ ಅದಾವು, ಎಲ್ಲ ಥರ ಪ್ಲಾಜೋ ಅದಾವು ನೋಡ್ಬೋದು. ಲೈಟ್ ಆನ್ ಮಾಡಿಲ್ಲ ತಡ್ರಿ, ಲೈಟ್ ಆನ್ ಮಾಡ್ತೀನಿ. ಲೈಟ್ ಆನ್ ಮಾಡಿದೆ ಈಗ ನೋಡ್ರಿ, ಎಲ್ಲ ಅದಾವು ಫ್ರೆಂಡ್ಸ್. ನೋಡ್ರಿ ಇವೆಲ್ಲ ಇಳಕಲ್ ಸಾರಿ ನೋಡ್ರಿ, ಎಷ್ಟು ಮಸ್ತ್ ಅದಾವು ಇಳಕಲ್ ಸಾರಿ, ಸೂಪರ್ ಅದಾವು. ಇಳಕಲ್ ಸಾರಿ ಸಖತ್ತಾಗದಾವು, ಕ್ವಾಲಿಟಿ ವೈಸು ಸೂಪರ್ ಅದಾವು ನೋಡ್ರಿ, ಎಷ್ಟು ಚಂದ ಅದಾವು. ಕಲರ್ಸ್ ಆಗಲಿ ಎಲ್ಲನೂ ಚೆನ್ನಾಗದಾವು. ಈಗ ವಿಡಿಯೋ ಮಾಡಬೇಕು, ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ದಾಗ ಹಾಕ್ತೀನಿ, ಇನ್ಮೇಲೆ ಯೂಟ್ಯೂಬಿಗೂ ಹಾಕ್ತೀನಿ. ನೋಡ್ಬೋದು ಪ್ಲಸ್ ಸೈಜ್ ಎಲ್ಲ ಇವೆಲ್ಲ. ನಮ್ಮ ವರ್ಕರ್ ನೋಡ್ರಿ ಹೆಂಗೆ ಬಿಟ್ಟಾರ.
ಎಷ್ಟು ಹೇಳಿದ್ರು ಅಷ್ಟು. ಅಂಡರ್ ಗಾರ್ಮೆಂಟ್ಸ್ ಅದಾವು, ಎಲ್ಲ ಥರದ್ದು ಅದಾವೆ ನೋಡ್ರಿ. ನೈಟಿ ಅದಾವೆ, ಅಲ್ಫೈನ್ nighty Alpine nighty quality wise super ಅದಾವು ಅಂತಲೇ ಹೇಳ್ಬೋದು. ಇವೆಲ್ಲ ನೋಡ್ರಿ ನ್ಯೂ ಸ್ಟಾಕು. ಇವೆಲ್ಲ three piece set, kurti sets, ಇವೆಲ್ಲ ಗಣೇಶನ ಹಬ್ಬಕ್ಕೆ ಬಂದಿರೋಂತಹ ಕುರ್ತಿ ಸೆಟ್ ಇವೆಲ್ಲ ತೋರಿಸ್ತೀನಿ ನೋಡ್ರಿ. ಇವೆಲ್ಲ ಕುರ್ತಿ ಸೆಟ್ಸು. ಪಾರ್ಟಿ ವೇರ್ ಬೇಕಂದ್ರೆ ಪಾರ್ಟಿ ವೇರ್ ಈ ಥರ ನೋಡ್ಬೋದು. ಎಲ್ಲ ವೆರೈಟಿ ಅದಾವು. ಇವು ನೋಡ್ರಿ, ಹಾಂ, ಇದು ಬಂದಿದ್ದಾವು ಪ್ಯಾಂಟ್ಸು, ಬ್ಯಾಗಿ ಪ್ಯಾಂಟು ಎಲ್ಲ ಬಂದವು. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗೈತೆ ನೋಡ್ರಿ, ಕ್ವಾಲಿಟಿ ವೈಸ್ ಸೂಪರ್ ಅದಾವು. ಇಳಕಲ್ ಸಾರಿ ಕ್ವಾಲಿಟಿ ಹೆಂಗಿರ್ತಾವು ಇವೆಲ್ಲ. ನಿಮ್ಗೆ ಹೊರಗಡೆ ಎರಡು ಸಾವಿರದವರೆಗೂ ಅದಾವು. ಹದಿನಾರು ನೂರು, ಎಷ್ಟು ಹದಿನೆಂಟು ನೂರು, ಎರಡು ಸಾವಿರ ಮಾರಾಕತ್ತಾರ. ನಾನು ಇಲ್ಲಿ ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದೀನಿ. ಬೇಕು ಅಂದ್ರೆ ನೀವು ಮೆಸೇಜ್ ಮಾಡಿರಿ. ನೋಡ್ಬೋದು ಲೆಗಿಂಗ್ಸು ತೌಸಂಡಿಗೆ ಫೈವ್ ಲೆಗಿಂಗ್ಸ್ ಅದಾವು, ತೌಸಂಡಿಗೆ ಫೋರ್ ಲೆಗಿಂಗ್ಸ್ ಅದಾವು, ತೌಸಂಡಿಗೆ ಫೋರ್ ಕುರ್ತೀಸ್ ಅದಾವು ಬ್ರ್ಯಾಂಡೆಡು. ಏನೂ ಆಗೋದಿಲ್ಲ ನಿಮ್ಗೆ, ಕಲರ್ ಹೋಗೋದು ಏನೂ ಆಗೋದಿಲ್ಲ. ಮತ್ತು ಜೀನ್ಸ್ ಮೇಲೆ ಹಾಕುವಂಥ ಟಾಪ್ಸ್ ಅದಾವೆ ನೋಡ್ರಿ. ನೋಡ್ರಿ ನಮ್ಮ ಶಾಪು ಆ ಸೈಡ್ ಇತ್ತು, ನಮ್ಮ ಶಾಪು ಆ ಕಡೆ ಇತ್ತು, ಇದ್ರ ಬಾಜುನ. ಅದು ಒಂದು ಸ್ವಲ್ಪ ಸಣ್ಣದಾಕಿತ್ತು, ಹೀಗಾಗಿ ಪಕ್ಕದ್ದು ಒಂದು ಸ್ವಲ್ಪ ದೊಡ್ಡದಿತ್ತು ಅಂಥೇಳಿ ತೊಗೊಂಡೇವಿ. ಇದು ಅಷ್ಟೇ ಫುಲ್ ಆಗಿಬಿಟ್ಟೈತಿ. ಅಲ್ಲಿ ಹೆಂಗೆ ಮಾಡಿದ್ವಿ ಏನೋ ನಮ್ಗೆ ಗೊತ್ತದು. ಭಾಳಷ್ಟು ಕಸ್ಟಮರು ಬಂದಾಗ ಪ್ರಾಬ್ಲಮ್ ಆಗಿಬಿಡ್ತಿತ್ತು, ನಮ್ಗೆ ಜಾಗ ಇರ್ತಿದ್ದಿಲ್ಲ, ಅಷ್ಟೊಂದು ಇಕ್ಕಟ್ಟಾಗ್ಬಿಡ್ತಿತ್ತು. ಕಸ್ಟಮರ್ ಚೆನ್ನಾಗಿ ಬಂದು ಕಾಯಮ್ಮು ಕಸ್ಟಮರು ಅದಾರ ನಂಗೆ. ನೋಡ್ಬೋದು ಈ ಥರ ಸೆಟ್ಸು ಅದಾವು. ಏನಾರ ನಿಮಗೆ ಬೇಕಂತಂದ್ರೆ ಮೆಸೇಜ್ ಮಾಡಿರಿ, ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ನಿಮ್ಗೆ ಯಾವುದು ಬೇಕು ಫೋಟೋ ಸೆಂಡ್ ಮಾಡ್ತೀವಿ. ಕೆಲವೊಂದು ಫೋಟೋ ಇರ್ತಾವೆ, ಇಲ್ಲಾಂದ್ರೆ ಸ್ಟೇಟಸಿಗೆ ಹಾಕ್ತಿರ್ತೀವಿ, ನೋಡಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಆವಾಜ ಬ್ರ್ಯಾಂಡು ಅದಾವು ನೋಡ್ಬೋದು. ಎಲ್ಲನೂ ಪ್ರೈಸಸ್ ಬೇರೆ ಬೇರೆ ಅವೈಲೇಬಲ್ ಅದಾವು, ಬೇರೆ ಬೇರೆ ಅದಾವು. ಸಾರೀಸ್ ಕೂಡ ಎಲ್ಲ ಥರದ್ದು ಅದಾವು. ಡ್ರೆಸ್ಸಿಂಗ್ ರೂಮ್ನು ಮೊದಲು ಆ ಸೈಡ್ ಇದ್ದಿದ್ದಿಲ್ಲ, ಡ್ರೆಸ್ಸಿಂಗ್ ರೂಮು ಈ ಸೈಡ್ ಮಾಡಿಸಿದ್ದೀವಿ. ಯಾಕಂದ್ರೆ ನಮ್ಮದು no exchange, no return, no refund ಇರ್ತೈತಿ. ಹೀಗಾಗಿ ಮತ್ತು ಆನ್ಲೈನು ಕೂಡ ಬರ್ತಿರ್ತಾವು. ಎಲ್ಲ ಥರ ವೆರೈಟಿ ಕೂಡ ನಾವು ಇಟ್ಟೆ ನೋಡಿರಿ. ಇದನ್ನು ಸಹಿತ ಪ್ರೀತಿ ಫ್ಯಾಷನ್ ಅಂಥೇಳಿ ಬ್ಯಾಗ್ಸ್ ಕೂಡ ನಾನು ಈಗ ರೆಡಿ ಮಾಡ್ಸೀವಿ. ಮೊದ್ಲು ಇರ್ತಿದ್ದಿಲ್ಲ, ಮೊದ್ಲು ಇದ್ದಿದ್ದಿಲ್ಲ. ನೋಡಿರಿ ಇದು ಯಾವ ಥರ ಐತಿ, ಎಷ್ಟು ಮಸ್ತ್ ಐತಿ ನೋಡಿರಿ. ಕ್ವಾಲಿಟಿ ವೈಸು ಸೂಪರ್ ಐತಿ, ಸಾಫ್ಟ್, ಸೂಪರ್ ಸಾಫ್ಟ್ ಐತಿ. ಇದು ವೇರ್ ಮಾಡಿದಾಗ ಸೂಪರ್ ಕಾಣಿಸ್ತೈತಿ ನೋಡ್ಬೋದು. ಅರ್ಶಿಣದ ಶಾಸ್ತ್ರ ಹಿಂಗೇನಾರ ಇದ್ದಾಗ ಈ ಥರ ನೀವು ತೊಗೋಬೋದು ಈ ಕಲರು. ಇದ್ರೊಳಗೆ ಕಲರ್ಸ್ ಬೇಕಂದ್ರೂ ಕೂಡ ಅದಾವು. ಬ್ಲೂ ಕಲರ್ ಈಗ ರಾಯಲ್ ಬ್ಲೂ ಟ್ರೆಂಡ್ ಒಳಗೆ ಐತಲ್ಲ, ಅದು ಐತಿ. ತೋರಿಸ್ತೇನೆ ನಿಮ್ಗೆ ಯಾವ ಥರ ಅದಾವೆ ಸಾರೀಸು. ಒಂದೊಂದು ಸಾರೀಸ್ ನೋಡಿದ್ರೆ ನೀವು ತುಂಬ ಚೆನ್ನಾಗಿದ್ದಾವು ನೋಡಿರಿ. ಈ ಥರ ಇದು ಕೂಡ ಐತಿ, ರಾಯಲ್ ಬ್ಲೂ ನೋಡ್ರಿ ಇದು, ಈ ಸಾರಿನೂ ಐತಿ.
ಈ ಥರ ಕಪ್ ನೀಲಿ ಸಾರಿನೂ ಐತೆ ನೋಡ್ರಿ, ಮಸ್ತ್ ಐತಿ. ಇದನ್ನ ಒಬ್ರು ನಿನ್ನೆ ಕೇಳಿದರು, ಈ ಸಾರಿ ಕೂಡ ಅವೈಲೇಬಲ್ ನೋಡ್ಬೋದು, ತುಂಬ ಚೆನ್ನಾಗೈತಿ.
ಸ್ವಲ್ಪ ಮಾರ್ಕೆಟಿಗೆ ಹೋಗೋದಿತ್ತು, ಹಾಗಾಗಿ ಮಾರ್ಕೆಟಿಗೆ ಹೋಗಿ ಬಂದ್ವಿ. ಮರುದಿನ ಈಗ ಗಣೇಶನ ಹಬ್ಬಕ್ಕೆ ಊರಿಗೆ ಹೋಗೋದೈತಿ, ಹಾಗಾಗಿ ಭಾಳ ಕೆಲ್ಸಗಳು ಅದಾವು, ಶಾಪಿಗೆ ಹೋಗ್ಬೇಕೀಗ.
Hi friends, welcome to Preethi fashion. Sorry hi friends, welcome to Preeti Kannada vlogs. ಈಗ ಶಾಪಿಗೆ ಬಂದೀನಿ. ನಾಳೆ ಗಣೇಶನ ಹಬ್ಬ ಐತಿ, ಊರಿಗೆ ಹೊಂಟಿದ್ವಿ. ಎಲ್ಲ ನನ್ನ ಶಾಪಲ್ಲೇ ತೊಗೊಂಡಿದ್ದು ನೋಡ್ರಿ. ಈ ಥರ ವ್ಯಾನಿಟಿ ಬ್ಯಾಗ್ ತೊಗೊಂಡೆ ಎರಡು, ಇರಂಗಿರಲಿ ಅಂಥೇಳಿ, ಮತ್ತೆ ಬರೋಕ್ಕಾಗಲ್ಲ ಅಂಥೇಳಿ. ಯಾಕಂದ್ರೆ ಊರಿಗೆ ಹೊಂಟಾಗ ಒಂದು ಬಿಟ್ಟು ಎರಡು ತೊಗೊಂಡು ಹೋಗಬೇಕು, ಇಲ್ಲಾಂದ್ರೆ ಮತ್ತೆ ಅದನ್ನು ತೊಗೊಂಬರ್ಬೇಕಿತ್ತಲ್ಲ ಅಂತ ಅನ್ನಿಸ್ಬಿಡ್ತದೆ ನನಗೆ. ಅದಕ್ಕೆ ಮತ್ತೆಲ್ಲಿ ಬರೋದು ಅಂಥೇಳಿ ಟೈಮ್ ಆರು ಗಂಟೆಗೆ ಹೋಗ್ಬೇಕು ಸಾಯಂಕಾಲ. ಇದು ಕೋಟ್ ಸೆಟ್ ತೊಗೊಂಡೀನಿ, ಎರಡು ಕೋಟ್ ಸೆಟ್ಟು. ಮನ್ಯಾಗ ಹಾಕೋಕ್ಕೊಂದು, ಹೋಗುವಾಗ ಒಂದು. ಇದೆಲ್ಲ ಪೇಟಿ ಕೊಡಬೇಕಿತ್ತು. ಸಾರಿ ನಮ್ಮ ಮಮ್ಮಿ ಕೊಟ್ಟಿದ್ದನ್ನ ವೇರ್ ಮಾಡ್ತೀನಿ. ನೆಕ್ಸ್ಟ್ ನೋಡಿರಿ, ಈ ಡ್ರೆಸ್ ತೊಗೊಂಡೀನಿ, ವೈಟ್ ಕಲರ್ ಡ್ರೆಸ್ ತೊಗೊಂಡೀನಿ. ವೈಟು ಭಾಳ ದಿನ ಆಯ್ತು ಹಾಕಿರಲಿಲ್ಲ, ಈ ಥರ ಐತಿ, ತೋರಿಸ್ತೇನೆ ನಿಮ್ಗೆ. ಈ ಥರ ಕೋಡ್ ಸೆಟ್ ತೊಗೊಂಡೀನಿ, ತುಂಬ ಚೆನ್ನಾಗೈತಿ. ಬೇಕು ಅಂತಂದ್ರೆ ಶಾಪಿಗೆ ವಿಸಿಟ್ ಮಾಡಿರಿ. ಓನ್ಲಿ ಫೋರ್ ಸಿಕ್ಸ್ಟಿ ರುಪೀಸ್ ನೋಡಿರಿ. ಫೋರ್ ಸಿಕ್ಸ್ಟಿಗೆ ಆರಾಮ್ಸೆ ನೀವು ಮನ್ಯಾಗ ವೇರ್ ಮಾಡ್ಬೋದು, ಚೆನ್ನಾಗೈತಿ. ಮತ್ತು ಇದು ನೋಡಿರಿ ಎಷ್ಟು ಮಸ್ತ್ ಐತಿ ಇದು. ಇದು ಫೈವ್ ಫಿಫ್ಟಿ ರುಪೀಸು, ಇದು ಚೆನ್ನಾಗೈತಿ. ಇದನ್ನು ವೇರ್ ಮಾಡ್ತೀನಿ ಹೋಗುವಾಗ ಅಥವಾ ಬರುವಾಗ. ಇದೊಂದು ಡ್ರೆಸ್ಸು. ಇದು ವೆಂಟಿ ಬ್ಯಾಗ್ ನನ್ನ ಶಾಪ್ನಾಗಿನ ಎಲ್ಲ. ಇದು ವೆಂಟಿ ಬ್ಯಾಗ್ನು ಇಟ್ಟೇನಿ ನಮ್ಮ ಶಾಪ್ನಾಗ, ನೋಡ್ಬೋದು. ಇದು ಪ್ಲಾಜೋ ತೊಗೊಂಡೀನಿ, ಅಂಡರ್ ಗಾರ್ಮೆಂಟ್ಸ್ ತೊಗೊಂಡೀನಿ, ಇಷ್ಟು ತೊಗೊಂಡೇನಿ ನೋಡ್ರಿ. ಇದು ಒಬ್ರು ಕೇಳ್ಯಾರ, ಹೀಗಾಗಿ ಈ ಥರ ಬ್ಲೌಸ್ ಕೂಡ ಅವೈಲೇಬಲ್ ಅದ ನೋಡ್ರಿ. ಈಗ ಹೋಗಬೇಕು ಫ್ರೆಂಡ್ಸು, ನೆನಪಾಗೋದಿಲ್ಲ, ಹೀಗಾಗಿ ಬೇಗನೆ ಬಂದೀನಿ. ಇನ್ನೂ ವರ್ಕರ್ ಬಂದಿಲ್ಲ. ವರ್ಕರ್ ಬರೋರಾಗ ನಾನು ಹೋಗಿ, ಯಾಕಂದ್ರೆ ಮನ್ಯಾಗ ಇನ್ನೂ ಬ್ಲೌಸ್ ಇಸ್ಕೊಂಬರ್ಬೇಕು ನಾನು, ಇನ್ನೂ ಪ್ಯಾಕಿಂಗ್ ಮಾಡಿಲ್ಲ, ಏನೂ ಮಾಡಿಲ್ಲ, ಹೀಗಾಗಿ ಹೋಗೋದೈತಿ. ಹೋಗ್ತೀನಿ ಈಗ ತೊಗೊಂಡೆಲ್ಲಾನು. ಕವರ್ಸ್ ನೋಡ್ರಿ, ಪ್ರೀತಿ ಫ್ಯಾಷನ್ ಅಂತ ಹೇಳಿ. ಇದನ್ನು ಮೊದಲು ಮಾಡಿಸಿರ್ಲಿಲ್ಲ, ಇತ್ತೀಚಿಗೆ ಮಾಡಿಸಿದ್ದಿದ್ದು. ಮೊದಲು ಯಾವುದೂ ಇರಲಿಲ್ಲ, ಎಲ್ಲನೂ ಹಾಕ್ಕೊಂಡು ಈಗ ಹೋಗ್ಬೇಕು. ಹತ್ತುವರೆ ಆಗೈತ್ರಿ ಈಗ. ನೋಡ್ಬೋದು ಎಲ್ಲನೂ ಅವೈಲೇಬಲ್ ಅದಾವು ಶಾಪ್ನಾಗ. ಮೊದಲು ಸಣ್ಣದಿತ್ತು ಶಾಪು, ಈಗ ದೊಡ್ಡದಾಗೈತಿ. ಎಲ್ಲ ವೆರೈಟಿ ಸಿಗ್ತಾವೆ ನನ್ನ ಶಾಪಲ್ಲಿ. ಪ್ಲಾಜೋ ಆಗಲಿ ನೋಡ್ಬೋದು, ಕೋಟ್ ಸೆಟ್ಟು ಎಲ್ಲನೂ. ವಿಸಿಟ್ ಮಾಡಿರಿ ಒಂದು ಸಾರಿ, ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ. ಕೊರಿಯರ್ ಕೂಡ ಮಾಡ್ತೀನಿ ರೀ.
ಕಿಟಕಿ.
ನೀರು ಕುಡಿತೀಯ ಮೋನ?
ಬ್ಯಾಡ.
ಕತ್ಲದಾಗ ವಿಡಿಯೋ ಮಾಡಾಕ್ತೀಯ?
ಏನಾತ್? ತಡಿ.
ಎಲ್ಲ ಆಫ್ ಆಗ್ಯಾವ ಇಲ್ಲಿ ನೋಡ್ರಿ ಲೈಟ್.
ತಡಿ ಅವ.
ಲೈಟ್ ಆಫ್ ಆಗ್ಯಾವ.
ಎಲ್ಲ.
ಎಲ್ಲ ಆಫ್ ಆಗ್ಯಾವ ಇಲ್ಲಿ ನೋಡ್ರಿ.
ಆಗೇತ್. ಇಲ್ಲಿ ಇದೊಂದಾಗಿಲ್ಲ.
ಆಗೈತಿ.
ಹಾಂ. ಮಮ್ಮಿ, ನಾ ಬೂಟ್ ತಗೋಬೇಕು, ತಡಿ. ತಗೋ ಇದು.
ಹಾಕಿ.
ತಗೋ ಇದು, ನಾ ಬೂಟ್ ತಗೋಬೇಕು.
ಬೂಟು.
ಹಾಂ, ತಗೋ ಇದು.
ಎಲ್ಲ ಒಳಗಡೆ ಹಾಕು.
ಬಾಲ್ಕನಿ ಇದು ಹಾಕ್ಬೇಕಂತ ಡೋರ್.
ದೀಪಕ, ಹಾಂ, ಎಲ್ಲ ಹಾಕೈತೆ ನೋಡು. ಫ್ರಿಜ್ ಇರಲಿ, ಫ್ರಿಜ್ಜಿನ ಬೇಡ. ಜಸ್ಟ್
ಲೈಟ್, ಲೈಟ್.
ಲೈಟ್ ಬಂದ್ ಮಾಡು. ಒಂದ ಸಾಕು. ಲೈಟ್ ಬಾ, ಬೈತಾನ. ಎಷ್ಟು ನಿಮಿಷ ಮಾಡಕತ್ತಿ?
ಎಲ್ಲ ಕರೆಕ್ಟ್ ಇದಾವಲ್ಲ?
ಏ, ಹಂಗೆ ಮಾಡತ್ತಿ?
ಫಿಲ್ಟರ್
ಹಾಂ, ಫಿಲ್ಟರ್ ಇರ್ಲಿ, ಆರಿಸ್ತೀನ?
ಫಿಲ್ಟರ್.
ಆರಿಸ್ಬಿಡು ಫಿಲ್ಟರ್. ಫಿಲ್ಟರ್ ಗ್ಯಾಸ್ ನೋಡು.
Mummy, gate, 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 gate.
Gas ನೋಡಿ ಬಾ. ಮೋನೀಶ್ ರೆಡಿಯಾಗಿ ಹೋದ. ದೀಪಕ ಬಂದ್ರ? ಮೋನಿಷ ಬಂದ್ರ ಬಂದ್ರ ಅನ್ನಕತ್ತ ನೋಡು. ದೀಪು, ಇನ್ನೊಂದ್ಸರಿ ದೀಪು ನೋಡು. ಹ್ಞೂ, ಏ ಬಾ.
ಮನೆ ಹುಡುಗ ಮಾತಾಡ್ರಿ ಅದು ಬೇಡ.
ಹಾಂ, ಒಂಬತ್ತುವರೆ ಬಿಡ್ತಾನೆ.
ನಿನಗೆ ಹೋಗಕ್ಕೆ ಗೊತ್ತಾಗತ್ತಾನೆ ಇಲ್ಲಿ ಹತ್ರ ನೋಡಿಯಲ್ಲ.
ಈ ಕಡೆ ಹೊಳ್ ಬನ್ನಿ, ಸ್ನಾನ ಮಾಡುತ್ತೆ.
ಆಮೇಲೆ ಹತ್ತ ಆ ಫೋಟೋದಾಗ ಹಾಕ್ಬೇಕದ. ಹ್ಮ್ ಹಂಗ ಹಾಕ್ಬೇಕು. ಅಲ್ಲ, ಇದಕ್ಕೆ ಕಟ್ಕೋತೀರ ಅಲ್ಲಿ ಆಮೇಲೆ ಉಕ್ಕ ಐತಲ್ಲ.
ಬರ್ಮಾಡ ಹಾಕಿ ನೋಡಲ್ಲಿ.
ನಿಮ್ಮ ಫ್ರೆಂಡ್ ನೋಡ್ತಾರ.
ಆಮ್ಯಾಗ ಏನು ಮಾಡೋದು, ಎಲ್ಲ ಸೇರಿ ಬಿಟ್ಬಿಡೋಣ. ನೀವು ನೀರು ಕೆಡವ್ಯಾರನ ಇಲ್ಲಿ ಬಿದ್ದ ಬಿಟ್ಟು ನೀರು ಕೆಡವ್ಯಾರ ನೋಡ್ರಿ, ಬಿದ್ದ ಬಿಟ್ಟು. ಒಂದ್ ಎರಡು ಬೇಕಂತ Preeti ಅವ ಪ್ಲೇಟ್ ತಗೊಂಡೇನ?
ಯಾವ ಪ್ಲೇಟ್ ಹೇಳ?
ಇರ್ಲಿ ಬಿಡಿ, ಅಷ್ಟು ದೊಡ್ಡವಿಲ್ಲ, ಸಣ್ಣವು ಅದಾವ.
ಹಾಂ, ಇವು ಇನ್ನೂ ಎರಡು ಬೇಕು ಖರೆ ಅಂದ್ರ. ಸಣ್ಣ ಸಣ್ಣ ಇದ್ರ ಈಗಲ್ಲ, ಒಂದ್ ಬಟ್ಲಾ ಕೊಡಿಲಿ ಅಂದ್ರ ಅಕ್ಕಿ ಹಾಕಿ ಅಕ್ಕಿ ಕಾಳು ಮಾಡಾಕ
ಇಲ್ಲ ಅದಾವ, ಕೊಡ್ಲೇನು ಸಣ್ಣ? ಇಲ್ಲ ಅದಾವ ತಗೋ ಇಲ್ಲಿ.
ಸಾಕು.
ಸಾಕ್. ಹಾ ಫ್ರೆಂಡ್ಸ್, ನೋಡ್ರಿ, ಈಗ ರೆಡಿ ಆಗೀವಿ. ಗಣೇಶನ್ ತರಕ್ಕೆ ಹೋಗ್ಯಾರ. ಎಲ್ಲ ಡೆಕೋರೇಷನ್ ಎಲ್ಲ ಆಗೈತಿ. ಬಂದಿಂದ ಮತ್ತೆ ವಿಡಿಯೋ ಮಾಡ್ತೀನಿ. ಇದು ಸೀರೆ ಮಮ್ಮಿ ಕೊಟ್ಟಿರೋದು, ಚೆನ್ನಾಗಿ ಹೆಂಗೈತಿ ಅನ್ನೋದನ್ನ ಹೇಳ್ತಿ. ಈ ಥರ ಎಲ್ಲ ಬಂಗಾರ ಸಂಪನಿಗೆ ಅಂತಂದಾಳ. ಗೀತಕ್ಕ ಬಂದಾರ ಬಾ.
ಇಲ್ಲೇ ಇಲ್ಲೇ ಅದೀನಿ ನಾನೇ ಹೇಳಿದ್ದವ್ರಿಗೆ
ಹ್ಞೂ, ಹೌದು.
ಬಂದ್ರು ಬರ್ರಿ ಅಂತ.
ಮೋನಿ.
ಅಪ್ಪಿ ಅಷ್ಟೇ.
ಬಲ್ಬು ದೊಡ್ಡದು ಹಾಕ್ಬೇಕಾಗಿತ್ತು.
ಜೈ ಗಣೇಶಾಯ ನಮಃ.
ನೋಡು.
ಹಾ, ಈ ಕಡೆ ನಿನ್ ಕಡೆ ಎಡಕ್.
ಬೇಡ, ಕರೆಕ್ಟ್ ಐತೆ, ಕರೆಕ್ಟ್ ಐತಿ,
ಹಾ, ಎಡಕ್ಕನ ಅಲ್ಲ, ಯಾವಾಗಲೂ ಸ್ವಲ್ಪ ಎಡಕ್ಕೆ ಜಾಸ್ತಿ ಇರುತ್ತೆ. ಇದು ಇರ್ತದೆ. ಹಾ, ಆ ಕಡೆ ಬರುತ್ತೆ.
ಕರೆಕ್ಟ್ ಐತಲ್ರಿ, ಕರೆಕ್ಟ್ ಐತೆ ಬರ್ರಿ.
ಹಾ, ನೋಡ್ಬಾ ಒಂದ್ಸರಿ.
ಹಾರ ತಂದಿರಲ್ರಿ ಅದಕ್ಕೆ ಹಾಕಕ್ಕ ಇದ್ರದ್ದು ಹೂವಿಂದಲ್ರಿ, ಹಿಂಗ್ ಮುತ್ತಿನೂ
ಹ್ಮ್ ಹ್ಮ್ ರೈಟ್,
ಹ್ಮ್
ತರಿಸಿದ್ರಲ್.
ಕರೆಕ್ಟ್
ಇಲ್ಲ, ಸ್ವಲ್ಪ ಕರೆಕ್ಟ್ ಐತಿ.
ಹಾ, ಇದನ್ನ ಹಾಕಿ.
ಅವಾಗ ಒಂದ್ಸರಿ ತಂದಿದ್ದು ನೀರಾಗ ಹೋಗುದ್ ಬಂದ್ರ ಅಂತ ಹೇಳಿ ತರದ್ ಬಿಟ್ಟಾರ್ರಿ.
ಅಲ್ಲ, ಅದಕ್ಕೆ ಮನೆ ಕೊಟ್ಟು.
ಇಲ್ಲ, ಹೊಂಟಾರಂದ್ರಲ್ಲವ.
ಗುಲ್ಬರ್ಗ ಕೊಂಟಿದ್ರಂತ, ನೀನು ಅಕ್ಕಿ ಕಾಳಕ್ಕೆ ಹೋಗ್ಬೇಕಂತ ಬಂದೆ
ಹಾ,
ಯುರೋಪ್.
ಅಂದ.
ಹ್ಞೂ.
ಗುಲ್ಬರ್ಗ ಹಂಗಂದ್ರೆ ನಮ್ಮ ಮಾವನ್ ಕರ್ಕೊಂಡು ಹೊಂಟಾನ.
ಅಂದ್ರೆ ಆ ಊರಿಗೆ ಹೋಗ್ಕಾನಂತ, ಇದಕ್ಕೆ ಎಲ್ಲೇ ಅದಾನ.
ಮತ್ ಹೊಂಟ್ನನ್ರಿ ಯುರೋಪ್.
ಹ್ಮ್ ಇಷ್ಟ ಐತಿ.
ಆಮೇಲೆ ಮಾಡ್ತೀನಿ, ಮಾಡ್ತೀನಿ, ನಿಂದು ಮಾಡ್ತೀನಿ.
ಏನ್ ಮಾಡ್ತಾರೆ? ಅದು ನಿಲ್ಲಬೇಕಾ?
ಕುರ್ಚಿ ಹಾಕೊಂಡ್ಲೇನ?
ಏ,
ಇರ್ಲಿಲ್ಲ ಸುಮ್ಮ.
ಕರೆಕ್ಟ್ ಐತಲ್ರಿ,
ಎಸ್.
ಕರೆಕ್ಟ್ ಆಗೈತಿ.
ಬಲ್ಬ್ ಸ್ವಲ್ಪ ದೊಡ್ಡದ ಹಾಕ್ಬೇಕಾಯ್ತು. ದೊಡ್ಡದಿಲ್ಲ ಬಲ್ಬ್,
ನಿಂದು ಹಾಕ್ತೇನೆ ಬಾಯ್.
ಏ, ಇಷ್ಟ ಇಲ್ಲ ಸುಮ್ಮ.
ಬೆಳಕ.
ಎಲ್ಲಿ ಹೋದ ಅವನು?
ನಾವು ಅದಕ್ಕೆ ಕಟ್ಟಿ.
ಮೋನಿ ಎಲ್ಲಿದಾನ? ಮೋನ್ ದೀಪು ಅಲ್ಲದೇನಪ್ಪ? ಮೋನಿಶಾ ಹಚ್ಚಿದಿ ಪಟಾಕಿ?
ಏ, ಹುಡುಗರ್ನ ಕರೀರಿ ಹೆಂಗ್?
ಏ ಅಪ್ಪಿ ಬರ್ರಿ, ಪೂಜೆ ಮಾಡೋಣ ಮೊದ್ಲು.
ಅಲ್ಲ, ಇದು ಅಪ್ಪಾಜಿ ಇಲ್ಲ. ಹಾಂ, ರೈಟ್. ಮಾಡಿಲ್ಲ ಮಾಡಿಲ್ಲ.
ಸರಿ ಸರಿ ಶ್ರೇಯ.
ಎಲ್ಲಿ ಹೋತವನ? ಮೋನು ಹಚ್ಚು ಒಂದು ಈ ಕಡೆ, ಇಲ್ಲೇ ಹಚ್ಚೊಂದು. ಅಲ್ಲೆಲ್ಲ ಹಾ, ಅಲ್ಲೇ ಹಚ್ಚ, ಅಲ್ಲೇ ಹಚ್ಚ. ಹಾ
ಅದೊಂದು ಫೋಟೋ ಪೂಜೆ ಮಾಡು.
ಹಂಗ ಮಾಡ್ಬೇಕಪ್ಪ ಈಗ.
ಹಾ, ಇನ್ನೊಂದು ಹತ್ತು ನಿಮಿಷ ಬರ್ತೀನಿ.
ದೀಪ ನೀನ.
ಏ ದೀಪು, ಇದನ್ ಮಾಡ, ನಮಸ್ಕಾರ ಮಾಡ್ರಿ ಅಪ್ಪಿ. ಮೋನು
ನಮ್ಮವನು ಸರಳ ಮಾಡ್ತಾನ ಬಿಡ.
ಒಂದ್ ತಗೊಂಡ್ ಹೋಗ್ಬಿಡು ಸುಮ್ಮನೆ ನಾವು ಸುಳ್ಳೆ ಯಾಕ ನೋಡ್ ನೋಡಿ.
ಯಪ್ಪ, ಭಾರಿ ಸ್ಟ್ರಾಂಗ್ ಅದ ಬಿಡ ಇವು. ಹಚ್ ಬರ್ತೀ ಅಪ್ಪಿ, ಬ್ಯಾಡ ಅಷ್ಟು ದೊಡ್ಡದು. ಯಪ್ಪ, ಹಾ ಸೀದಾ ಮಾಡ್ಲ್ಯಾ?
ಬೆಳಗ್ರಿ.
ಮಾಲೆ ಹಾಕಿ ಇದು ಹೂವು ನಮಸ್ಕಾರ ಮಾಡೋಣ ಕುಂದ್ರಿ ಸರ್.
ಸರ್ ಈ ವರ್ಷ ಮದುವೆ ಆಕೈತಿ.
ಮುನ್ನ ಸಾವಿರ ಹೆಂಡತಿ ಕರ್ಕೊಂಡ್ ಬರ್ತಾರ. ಇವನ್ನ ಕೊಡ್ರಿ ದೊಡ್ಡದು ಎಲ್ಲಾರ್ಗೆ ರೀ ಡಾಕ್ಟರ್ ತೋರಿ.
ಇನ್ನೂ ವಿಡಿಯೋ ಮಾಡಬೇಕಿತ್ತು, ಆಗಲಿಲ್ಲ. ಪೂಜೆ ಮಾಡುವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೀಗಾಗಿ ಕೆಲವೊಂದು ಕ್ಲಿಪ್ಸು ನಾನು ಹಾಕೋಕ್ಕಾಗಿಲ್ಲ ಮತ್ತು ಊಟ ಮಾಡೋದು ಕೂಡ ಹಾಕೋಕ್ಕಾಗಲಿಲ್ಲ. ಎಷ್ಟು ಸಾಧ್ಯ ಅಷ್ಟು ಹಾಕೀನಿ ನೋಡಿರಿ.
ಆಮೇಲೆ ತರ ಬೆಳಗ್.
ಕಡದ್ನಾಗ ಕಡ್ದು ಕಟ್ಟಿಗೆನಾಗ ಮುಚ್ಚಿ ಡಬ್ಬ್ಯಾಗ.
ಇದು ಫೋನ್ ಫೋನ್ ಕೊಡ್ರಿ, ವಿಡಿಯೋ ಮಾಡ್ತೀನಿ ಮತ್ತೆ.
ಈ ಕಾಲ್ ಕಾಲ.
ಎಲ್ಲ ಹೋದ್ವು.
ಮೋನೋ ಮುಂದ್ ಬಾ, ಒಂದೀಟ್ ಕಾಣವಲ್ಲ.
ಮೋನಿಶ ಇಲ್ಲಿ ಬಾ.
ನಮ್ ಗಿಡ ಅವ ಅವ ಅಂತ
ಏ ಏ, ಒಳಗ್ ಹೋದ್ರ ಮಾಮಾರ
ಅಂತ ಅಂತ.
ಹೊರಗ್ ಹೋಗಿತ್ತು. ಅಕ್ಕ.
ಕೆಳಗೆ ಸುಡ್ತಾವ ಇನ್ನೆಡೆ ಲಾಸ್ಟಿಗೆ ತಗೊಂಡ್ರಿ.
ಪೂರ ಹಾಕ್ಬಿಡಿ ಕೆಳಗೆ.
ಕೆಳಗೆ ಹೋಗ್ಬಿಡ್ರಿ ಎಲ್ಲಾರ.
ಏ ಸಾಕ್ ಬಾ. ಏ ಬೇಡ ಬೇಡ, ಸಾಕು. ಇವೆಲ್ಲ ಬೆಳಗಿದ್ರಿ ಮತ್ತೆ.
ಏ ಬೆಳಗ್ರಿ, ಒಂದ್ ವಿಡಿಯೋ ಏ ಫೋಟೋ. ಏ ಸರಿ ನೋಡಿಲ್ಲಿ, ಮೊಬೈಲ್ ಕೊಡಿ ಇಲ್ಲಿ, ವಿಡಿಯೋ ಮಾಡೋಣ ಒಂದ್ ಸ್ವಲ್ಪ. ಈಗ ಮಾಡ Preeti. ಕೊಡಿ ಇಲ್ಲಿ.
ಹ್ಮ್ ಹುಷಾರು ಹುಷಾರು. ಹ್ಮ್ ಅಲ್ಲಿ ಟಾವೆಲ್ ಅದಾವ ಈ ಕಡೆ.
ಎಷ್ಟು ದೊಡ್ಡ ತಡಿ ಅಲ್ಲೇ.
ಹ್ಞೂ ಏ ಹಿಂಗೆ ಮಾಡ್ಬೇಡ, ಏ ಬೇಡ ಬೇಡ, ಮೈ ಮೇಲೆ ಸಿಡಿತದದು.
ಸಣ್ಣಕ್ಕಿದ್ದಾಗ ಮಾಡ್ಬೇಕು ಅಂದ್ರೆ ಆಗಲ್ಲ.
ಹ್ಞೂ.
ಎಲ್ಲ ಕಡೆ ಓಂ ಹಾಕ್ಯಾರ.
ಹಿಂಗ ಹೋಗ್ಬೇಕನ ಈಗ? ಅದ ಹಿಂಗ ಹೊಂಟವೆಲ್ಲ ಆ ಕಡೆ ಇಲ್ಲ ದಾರಿ.